ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmiyojana 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ ಹೊಸ ವರ್ಷಕ್ಕೆ ಬಿಡುಗಡೆ ಆಗುತ್ತೆ ಅಂದರು, ಜನವರಿ 1ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂದರು. ಸೊ ಯಾರಿಗೆಲ್ಲ ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿಲ್ಲ, ಸರ್ಕಾರದಿಂದ ಯಾವ ಮಾಹಿತಿ ಬಂದಿದೆ ಹಾಗೂ annabhagya ಯೋಜನೆಯ ಒಂದು ಪೆಂಡಿಂಗ್ ಹಣದ ಬಗ್ಗೆಯೂ ಸಹ ಸರ್ಕಾರದವರು ಇವಾಗ ಮಾಹಿತಿನ ಕೊಟ್ಟಿದ್ದಾರೆ. ಈ ಎಲ್ಲ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ವಾಚ್ ಮಾಡೋದ್ರಿಂದ ನಿಮಗೆ ವಿಷಯ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದಾರೋ ಅವರಿಗೆಲ್ಲ thank you so much. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ gruhalakshmi 16ನೇ ಕಂತಿನ ಹಣ ಹೊಸ ವರ್ಷಕ್ಕೆ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಮಾಹಿತಿಗಳು ಹರಿದಾಡ್ತಿತ್ತು. ಯಾಕೆ ಅಂದರೆ ಇವಾಗ gruhalakshmi 16ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಹಂತಕ್ಕೆ ಬಂದಿದೆ. ಅಂದರೆ ಪುಷ್ ಟು DBTಗೆ ಬಂದಿರೋದ್ರಿಂದ ನಿಮಗೆ ಈ ತಿಂಗಳಲ್ಲಿ ಹಣ ಅಂದರೆ ಜನವರಿ 1ರ ನಂತರ ಯಾವಾಗ ಬೇಕಾದರೂ ಹಣ ಬಿಡುಗಡೆ ಆಗುತ್ತೆ ಅಂತ ಒಂದು ಮಾಹಿತಿಗಳು ಬಂದಿತ್ತು. ಆದರೆ ನಿನ್ನೆ ಇನ್ನೂ 16ನೇ ಕಂತಿನ ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ. ಆದರೆ ನೀವು ಕೇಳಿದ್ರೆ ಇನ್ನು ಯಾವಾಗಪ್ಪ ಬಿಡುಗಡೆ ಆಗುತ್ತೆ ಅಂದರೆ ನಮಗೆ ಬಂದಿರುವಂಥ ಮಾಹಿತಿಗಳ ಪ್ರಕಾರ ಈ ಒಂದು 16ನೇ ಕಂತಿನ ಹಣ ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಅಂದರೆ ಇದು ನವೆಂಬರ್ ತಿಂಗಳ ಹಣ ಡಿಸೆಂಬರ್ನಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಡಿಸೆಂಬರ್ 15ನೇ ಕಂತಿನ ಹಣ ಬಿಡುಗಡೆ ಆಯಿತು. ನಂತರ ಈ ಒಂದು 16ನೇ ಕಂತಿನ ಹಣನ ಸಹ ಡಿಸೆಂಬರ್ನಲ್ಲೇ ಇವರು ಪುಷ್ ಟು DBT ಮಾಡಿದ್ರು. ಅದಾದಮೇಲೆ ಈ ಒಂದು ಪುಷ್ ಟು DBT ಇರೋ ಕಾರಣ ಎಲ್ಲರೂ ಏನು ಅಂದ್ಕೊಂಡ್ರು, ಹೊಸ ವರ್ಷಕ್ಕೆ ಬಿಡುಗಡೆ ಆಗಿಬಿಡುತ್ತೆ ಹಣ, ಸೊ ಎಲ್ಲ ಒಂದು ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಈ ರೀತಿ ಮಾಡ್ತಾಯಿದ್ದಾರೆ, ಬಿಡುಗಡೆ ಮಾಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡ್ವಿ. ಆದರೆ ನಿನ್ನೆ ಯಾವುದೇ ಒಂದು gruhalakshmi 16ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಸೊ ಇವಾಗ ಬಂದಿರುವ ಮಾಹಿತಿಗಳ ಪ್ರಕಾರ ಅದು ಇನ್ನೂ ಪ್ರೋಸೆಸ್ಸಿಂಗ್ ಇರೋ ಕಾರಣ ಇನ್ನು ನಿಮಗೆ ಜನವರಿ 1ನೇ ವಾರ ಇಲ್ಲ 2ನೇ ವಾರದಲ್ಲಿ ನಿಮಗೆ gruhalakshmi 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಮಾಹಿತಿಗಳು ಇವಾಗ ನಮಗೆ ಸಿಗ್ತಾ ಇದೆ. ಹಾಗೆ ಇನ್ನು annabhagyada ಅಕ್ಕಿ ಹಣ ಅಂದರೆ 4 ತಿಂಗಳಿಂದ ಯಾರಿಗೆಲ್ಲ ಈ ಒಂದು annabhagya ಅಕ್ಕಿ ಹಣ ಸಿಕ್ಕಿಲ್ವೋ ಅವರೆಲ್ಲ ಕಾಯ್ತಾ ಇದ್ದಾರೆ, ಯಾವಾಗ ಬಿಡುಗಡೆ ಆಗುತ್ತೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಕಾಯ್ತಾನೆ ಇದ್ದಾರೆ. ಸೊ ಅವರಿಗೆಲ್ಲ ಒಂದು ಮಾಹಿತಿ ಸಿಕ್ಕಿದೆ ಸರ್ಕಾರದಿಂದ. KH Muniyappa ಅವರೇ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ನಾವು ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಅಂದರೆ ಏನು annabhagya ಯೋಜನೆ ಹಣ ಪೆಂಡಿಂಗ್ ಹಣ ಇತ್ತು ಅವನ್ನೆಲ್ಲ ನಾವು ಬಿಡುಗಡೆ ಮಾಡಿದ್ದೀವಿ ಆಗಲೇ. ನಿಮ್ಮ ಎಲ್ಲರ ಒಂದು ಖಾತೆಗಳಿಗೆ ಇನ್ನೂ ಬರಬೇಕಾಗಿದೆ ಅಷ್ಟೇ. ನೀವು ನಿಮ್ಮ DBT ಆ್ಯಪ್ಗಳ ಮೂಲಕ ನೀವು ನಿಮ್ಮ ಒಂದು ಏನು ಹಣ ಬಂದಿದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಸೊ ನಿಮಗೆ DBT app ಬಗ್ಗೆ ಹೇಳೋದಾದರೆ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನ ನಂಬರ್ನ ಹಾಕಿದ್ರೆ ಅಲ್ಲಿ ನಿಮಗೆ ನಿಮ್ಮ ಒಂದು ಮೊಬೈಲ್ಗೆ OTP ಬರುತ್ತೆ. ನಂತರ ನೀವು ಆ OTP ಹಾಕಿ ನಿಮ್ಮ ಒಂದು ರಿಜಿಸ್ಟರ್ ಅಂದರೆ ಹೆಸರನ್ನೆಲ್ಲ ಚೆಕ್ ಮಾಡಿಕೊಂಡು ನಿಮ್ಮ ಒಂದು ಅಡ್ರೆಸ್ಸು ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ನಂತರ ಮೊಬೈಲ್ ನಂಬರ್ ಕೇಳುತ್ತೆ. ಆ ಮೊಬೈಲ್ ನಂಬರ್ ಹಾಕಿದ್ಮೇಲೆ ನಿಮಗೆ ನಿಮ್ಮ ಒಂದು ಯಾವುದೇ ಒಂದು gruhalakshmi ಆಗಿರ್ಬೋದು, ಇಲ್ಲ annabhagya ಯೋಜನೆಯ ಸ್ಟೇಟಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಒಂದು ಟ್ರಾನ್ಸಾಕ್ಷನು ಎಲ್ಲ ಒಂದು ಆ DBT ಆ್ಯಪಲ್ಲಿ ಬರುತ್ತೆ. ನೀವು DBT ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಪ್ರತಿಯೊಂದನ್ನು ನೀವು ಚೆಕ್ ಮಾಡ್ಕೋಬೋದಾಗಿದೆ. ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ನವೆಂಬರ್ ತಿಂಗಳಲ್ಲಿ ಅಕ್ಕಿ ಹಣ ಬಂದಿದೆ, ಡಿಸೆಂಬರ್ ತಿಂಗಳಲ್ಲೂ ಡಿಸೆಂಬರಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಹಣ ಬಂದಿದೆ. ಸೊ ಅವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ಭಾಳ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಓ, ನಮಗೆ ಈ ತಿಂಗಳ ಅಕ್ಕಿ ಹಣ ಬಂದಿದೆ, ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ ಅಂತ ಕನ್ಫ್ಯೂಷನ್ ಮಾಡ್ಕೊಂಡಿರೋರು ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಒಂದು DBT ಆ್ಯಪನ್ನ ತೆಗೆದು ನೀವು ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಲ್ಲದರಲ್ಲಿ ಯಾವ ತಿಂಗಳಿಂದ ಯಾವ ಒಂದು ಜೂನ್ ತಿಂಗಳದು ಕೆಲವರಿಗೆ ಸೆಪ್ಟೆಂಬರಲ್ಲಿ ಬಂದಿರುತ್ತೆ, ಕೆಲವರಿಗೆ ಜುಲೈದು ಅಕ್ಟೋಬರಲ್ಲಿ ಬಂದಿರುತ್ತೆ. ಈ ರೀತಿಯಾಗಿ ಪೆಂಡಿಂಗ್ ಹಣ ಬಂದಿದೆ. ಅದಾದಮೇಲೆ ನೀವು ಚೆಕ್ ಮಾಡ್ಕೊಳ್ಳೋಕೆ ಹೋದರೆ ಆಗಸ್ಟ್ ತಿಂಗಳಿಂದ ಯಾವುದೇ ಒಂದು ಆಗಸ್ಟ್ ನಂತರ ಅಂದರೆ ಸೆಪ್ಟೆಂಬರಿಂದ ಯಾವುದೇ ಒಂದು ಹಣ ಪೆಂಡಿಂಗ್ ಹಣ ಬಂದಿಲ್ಲ. ಅದನ್ನು ಇವಾಗ ಸರ್ಕಾರದವರು ಈ ತಿಂಗಳು ಅಂದರೆ ಹೊಸ ವರ್ಷದಲ್ಲಿ ನಾವು ಎಲ್ಲ ಪೆಂಡಿಂಗ್ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಕಳೆದ 2 ತಿಂಗಳಿಂದ ಅಂದರೆ ಕಳೆದ ಹೋದ ತಿಂಗಳಾಗಿರ್ಬೋದು, ಅದರಲ್ಲಿ ಕೆಲವರಿಗೆ ರೇಷನ್ನು ತೊಗೊಳೋಕ್ಕೆ ಆಗ್ತಾ ಇರಲಿಲ್ವಲ್ಲ, ಸೊ ಅಂಥವ್ರಿಗೂ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಈ ತಿಂಗಳು ನೀವು ರೇಷನ್ ಡಿಪೋಗಳಿಗೆ ಹೋಗಿ ಏನು ಸರ್ವರ್ ಪ್ರಾಬ್ಲಮಿಂದನೋ ಇಲ್ಲ BPL card ರದ್ದಾಗಿ ಆ್ಯಕ್ಟಿವೇಟ್ ಇಲ್ದಿರ ಅವ್ರಿಗೆ ರೇಷನ್ನೇ ಸಿಕ್ಕಿರೋದಿಲ್ಲ ಪಾಪ, ಅಂಥವರು ಅದನ್ನು ಸರಿ ಮಾಡಿಕೊಂಡು ಇವಾಗ ಹಳೆಯ ಒಂದು ರೇಷನ್ನು ತೊಗೋಬೋದಂತೆ, ಈ ತಿಂಗಳ ಒಂದು ರೇಷನ್ನು ತೊಗೋಬೋದು ಅಂತ ಒಂದು ಮಾಹಿತಿನ ಇವಾಗ ಕೊಟ್ಟಿದ್ದಾರೆ. ಇದು ಒಂದು annabhagya ಒಂದು ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದಿಷ್ಟು annabhagya ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಹಾಗೆ ನಿಮಗೆ gruhalaxmi ಹಣನ ಅಂದರೆ ಏನು ಪೆಂಡಿಂಗ್ ಹಣ ಇತ್ತು, ಕೆಲವರಿಗೆ 10 ತಿಂಗಳವರೆಗೂ ಹಣ ರಿಲೀಸ್ ಆಗಿತ್ತು, ಕೆಲವರಿಗೆ 11 ತಿಂಗಳವರೆಗೂ ಹಣ ರಿಲೀಸ್ ಆಗಿತ್ತು. ಅದಾದಮೇಲೆ ಯಾವ ಕಂತಿನ ಹಣ ಕೂಡ ಬಿಡುಗಡೆ ಆಗಿರಲಿಲ್ವಲ್ಲ. ಸೊ ಅವರಿಗೆಲ್ಲ ಈ ಒಂದು ಪೆಂಡಿಂಗ್ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ, ಅಂದರೆ ಡಿಸೆಂಬರ್ 31ರ ಒಳಗಡೆ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ನಿಮಗೇನಾದರೂ ಹಣ ಬಿಡುಗಡೆ ಆಗಿದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಲ್ಲ ಬಿಡುಗಡೆ ಆಗಿಲ್ಲ ಅಂದರೆ ಅದನ್ನು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ನಿಮಗೆ ಬಿಡುಗಡೆ ಆಗಿಲ್ಲ ಅಂದರೆ ಇನ್ನು ಹೊಸ ವರ್ಷದ ಈ ಜನವರಿ ತಿಂಗಳಲ್ಲಿ ನಿಮಗೆ ಬಿಡುಗಡೆ ಆಗೋ ಸಾಧ್ಯತೆಗಳು ಇದೆ. ಇದಿಷ್ಟು gruhalaxmi ಹಾಗೂ annabhagya ಯೋಜನೆಗೆ ಸಂಬಂಧಪಟ್ಟಂಥ ಸರ್ಕಾರದಿಂದ ಬಂದಿರುವಂಥ ಲೇಟೆಸ್ಟ್ ಮಾಹಿತಿ. ಇದೇ ರೀತಿಯಾದಂತಹ ಯಾವುದೇ ಒಂದು gruhalaxmi annabhagya ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲ ಒಂದು gruhalaxmi ಹಾಗೂ annabhagya ಯೋಜನೆ ಫಲಾನುಭವಿಗಳಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.